ಈಗಿನ ಕಾನೂನು ಪ್ರಕ್ರಿಯೆ ವಿಚಾರಕ್ಕೆ ಬರೋಣ. ಚಾರ್ಜ್ ಶೀಟು ನೀವು ಆಗ್ಲೇ ಹೇಳ್ತಾ ಇದ್ರಿ, ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟ, ನಾವೆಲ್ಲ ಅದನ್ನು ನೋಡ್ತಾ ಇದ್ವಿ. ಸ್ವ ಇಚ್ಛಾ ಹೇಳಿಕೆ ಇದೆ, ದರ್ಶನ್ ಒಪ್ಕೊಂಡಿದ್ದಾರೆ, ಹೌದು ನಾನು ಹೊಡೆದಿದ್ದೀನಿ, ಸರಿಯಾಗಿ ಹೊಡೆದಿದ್ದೀನಿ ಅಂತ. pavitragowda ಅದೇ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಉಳಿದ ಆರೋಪಿಗಳೆಲ್ಲರೂ ಕೂಡ ಹೆಚ್ಚು ಕಡಿಮೆ ಅದೇ ರೀತಿ ಸ್ಟೇಟ್ಮೆಂಟ್ ಜೊತೆಗೆ ಒಂದಂತಕ್ಕಂತೂ ಮರ್ಮಾಂಗಕ್ಕೆ ಒದ್ದು ಬಿಟ್ಟಿದ್ದಾರೆ ದರ್ಶನ್ ಅನ್ನೋ ರೀತಿಯಲ್ಲೂ ಅಲ್ಲಿ ಹೇಳಿಕೆ ಎಲ್ಲವೂ ಕೂಡ ಇದೆ, ಸಾಕಷ್ಟು ಸಾಕ್ಷಿ ಅದೆಲ್ಲ ಇದಾಗಿದೆ. ಮುಂದೆ ಹೇಗೆ ಸರ್ ಇದು? ಈ
ನೋಡಿ, ಆ ಹೇಳಿಕೆಗಳು ಕಾನೂನು ಪ್ರಕಾರ ಯಾವುದು ಅಡ್ಮಿಸಬಲ್ ಅಲ್ಲ. ನಮ್ಮ ಸಾಕ್ಷ್ಯ ನಿಯಮದ ಪ್ರಕಾರ, ಭಾರತೀಯ ಸಾಕ್ಷ್ಯ ನಿಯಮದ ಪ್ರಕಾರ ಪೊಲೀಸವ್ರ ಮುಂದೆ ಕೊಟ್ಟಿರೋ ಸ್ಟೇಟ್ಮೆಂಟು ಯಾವುದು ಅಡ್ಮಿಸಬಲ್ ಅಲ್ಲ. ಪರ್ಟಿಕ್ಯುಲರ್ ಕನ್ಫೆಷನ್ ಅಂತೀವಿ ಅದಕ್ಕೆ. That is a confessional statement. Witness statement is different from the confession statement. ಈ ಕನ್ಫೆಷನ್ ಸ್ಟೇಟ್ಮೆಂಟಲ್ಲಿ ಏನು ಅವನು ಹೇಳಿದಾನೆ ಅದು ನಾವು ಇನ್ವೆಸ್ಟಿಗೇಷನ್ಗೋಸ್ಕರ ಅದನ್ನು ಮಾಡ್ಕೊಳೋದು ನಾವು. ಆದರೆ ಅವನು ಬಳಸಿದ ಪದಾರ್ಥಗಳು ಏನು, ದೊಣ್ಣೆನೋ, ಮಚ್ಚೋ, ರಿವಾಲ್ವರೋ, ಕುಡ್ಲೋ, ಪಡ್ಲೋ, ಆಸಿಡ್ಡೋ, ಏನು ಬಳಸಿದ ನಾವು, ವೈರು, ಎಲೆಕ್ಟ್ರಿಕ್ ಮೆಗ್ಗರು, ಈ ಥರ ಏನೇನು ಬಳಸಿರ್ತಾರಲ್ಲ, ಇವುಗಳನ್ನ ನಾವು ಅವತ್ತು ಉಪಯೋಗಿಸಿದ್ವು, ನಾನು ಕರ್ಕೊಂಡು ಹೋದ್ರೆ ಅವು ಎಲ್ಲಿರೋ ಜಾಗ ತೋರಿಸ್ತೀನಿ ಅಂತ ಏನು ಕೊನೆಯಲ್ಲಿ ನಮ್ಗೆ ವಿಚಾರ ಹೇಳ್ತಾನಲ್ಲ, ಅದಷ್ಟೇ ಕೋರ್ಟ್ ಅಡ್ಮಿಸ್ ಮಾಡ್ಕೊಳೋದು. ಮಿಕ್ಕಿದ್ದು ನಾನು ಅಲ್ಗೊದ್ದೆ ಇಲ್ಗೊದ್ದೆ ಅದ್ಯಾವುದು ಕೋರ್ಟ್ ಕೇಳೋದೇ ಇಲ್ಲ. ಅಪರಾಧಿಯಾಗಿರೋನು ಹೇಳಿರೋದನ್ನ ಅದ್ಯಾವುದು ಲೆಕ್ಕಕ್ಕೆ ಕೇಳೋದೇ ಇಲ್ಲ. ಆ ಅಪರಾಧಿ ಇಲ್ಲಿ ಹೇಳಿರೋನು ಯಾರು ಕೋರ್ಟಲ್ಲಿ ಹೌದು ನಾನು ಹೇಳಿದ್ದೆ ಅಂತ ಯಾರೂ ಒಪ್ಕೊಳೋದು ಇಲ್ಲ, ಅದು ನಿಮ್ಗೆ ಗೊತ್ತಿದೆ. ಆದರೆ ಈ ಪಾಯಿಂಟ್ ಇದೆಯಲ್ಲ ಕೊನೇ ಪ್ಯಾರದಲ್ಲಿ, ನಾನು ಅವತ್ತು ರೇಣುಕಾ ಸ್ವಾಮಿಗೆ ಇಂಥ ಬೂಟಲ್ಲೇ ಒದ್ದೆ, ಇಂಥ ಪ್ಯಾಂಟ್ ಹಾಕೊಂಡಿದ್ದೆ, ಇಂಥ ಶರ್ಟ್ ಹಾಕೊಂಡಿದ್ದೆ ಅವತ್ತು, ಆಮೇಲೆ ನಮ್ಮ ಇಂಥವನು ಮೆಗ್ಗರ್ ಉಪಯೋಗಿಸ್ದ, ಇಂಥ ದೊಣ್ಣೆ ಉಪಯೋಗಿಸ್ದ ಆ ಅಂತ ನೀವು ಹೇಳಿರ್ತೀರ. ಈಗ ನನ್ನನ್ನು ಕರ್ಕೊಂಡು ಹೋದ್ರೆ ನಾನು ಹಾಕೊಂಡಿದ್ದ ಚಪ್ಪಲಿ ಬೂಟ್ಸ್ ಇರೋ ಜಾಗವನ್ನ ತೋರಿಸ್ತೀನಿ ಅಂತ ಏನು ಕೊನೆಯ ಲೈನ್ ಇರುತ್ತಲ್ಲ ಅದಷ್ಟೇ ಅಡ್ಮಿಸಬಲ್ಲು. ಆವಾಗ ಯಾವಾಗಂದ್ರೆ ನೀವು ರಿಕವರಿ ಮಾಡಿದ್ರೆ ಅಲ್ಲೋಗಿ ಅವನು ಹೇಳಿದ ಜಾಗದಲ್ಲಿ ಚಪ್ಪಲಿ ಏನೇನಿತ್ತು ಅದೆಲ್ಲ ಸೀಸ್ ಮಾಡ್ತಿರಲ್ಲ, ಆ ಪೋರ್ಷನ್ ಮಾತ್ರ ಕೋರ್ಟ್ ಒಪ್ಕೊಳುತ್ತೆ, ಇನ್ನು ಬೇರೆ ಯಾವುದನ್ನು ಕಥೆನೇ ಕೇಳಲ್ಲ. ಇದು ಒಂದು ಕಡೆ. ಇನ್ನು ಸಾಕ್ಷಿಗಳ ಹೇಳಿಕೆಗಳು, ಸಾಕ್ಷಿಗಳು ಹೇಳಿಕೆ ಕೊಟ್ಟಿರ್ತಾರೆ. ಈಗ ಚಿಕ್ಕಣ್ಣ ಹೌದು ನಾವು ಅವತ್ತಲ್ಲಿ ಬ್ರೂನಿ ಸ್ಟೋರ್ ಇದರಲ್ಲಿ ಕೂತಿದ್ವು, ಎಲ್ಲ ನಾವು ಇಂತಿಂಥವರೆಲ್ಲ ಇದ್ವು ಅಂತ ಏನು ಹೇಳೋದೈತಲ್ಲ, ಅದು ಅವರಲ್ಲಿದ್ದರು ಅಂತ ಹೇಳಕ್ಕೆ ಅದು ಸಾಕ್ಷಿ ಅದಷ್ಟೇ. ಅವ್ರು ಇನ್ನ ಏನೇನು ಮಾಡ್ಕೊಂಡ್ರು ಏನೇನು ಮಾತಾಡ್ಕೊಂಡ್ರು ಅಂತ ಅವನೇನು ಹೇಳಕ್ ಹೋಗಲ್ಲ ನಾಳೆ. ಹೌದು ನಾನು ಅವತ್ತು ಪಾರ್ಟಿಗಲ್ಲಿ ಹೋಗಿದ್ ನಿಜ, ಇಂತಿಂಥವ್ರು ಇದ್ದಿದ್ದು ನಿಜ ಅಂತ ಅವನಂತೂ ಹೇಳೇ ಹೇಳ್ತಾನೆ. ಅವನು ಅದನ್ನ ಹೇಳೋದ್ರಲ್ಲಿ ತಪ್ಪು, ಯಾಕಂದ್ರೆ ಫೋಟೋ ಗೀಟೋ ಎಲ್ಲ ಇರೋದ್ರಿಂದ ಅವನು ಅದನ್ನ ಹೇಳಲೇಬೇಕಾಗುತ್ತೆ. ಆದ್ರೆ ಅವ್ರು ಏನ್ ಮಾತಾಡ್ಕೊಂಡ್ರು ಅನ್ನೋದನ್ನ ಅವ್ನು ಹೇಳ್ದಲ್ಲೇ ಇರ್ಬೋದು ನಾಳೆ ಕೋರ್ಟಲ್ಲಿ. ಅದು ಅವ್ರು ಏನೇ ಮಾತು ನನ್ಗೆ ಗೊತ್ತಿಲ್ಲ ಸರ್, ನಾನೇನೋ ಬ್ಯುಸಿ ಇದ್ದೆ ನನ್ಗೆ ಗೊತ್ತಿಲ್ಲ ಅದು ಅಂತ ಹೇಳ್ಬೋದು. ಆದ್ರೆ ಅವರೆಲ್ಲ ಅಲ್ಲಿದ್ರು ಅನ್ನೋ ಒಂದೇ ಒಂದು ವಿಚಾರಕ್ಕೆ ಅವ್ರ ಜೊತೆವನೇ ಸಾಕ್ಷಿ ಆಗ್ತಾನೆ. ಆ ವಿಚಾರ ಒಂದಕ್ಕೆ ಒಂದು ಹೇಳಿಕೆ ಮಾಡ್ಕೊಂಡಿರೋದು, ಅಲ್ಲಿದ್ರು ಅವತ್ತು ಅಷ್ಟೊತ್ತು ಅಲ್ಲಿಂದ ಇಷ್ಟೊತ್ತಕ ಅಂತ. ಆದ್ರೆ ಅದಕ್ಕೆ ಸಪೋರ್ಟಿಂಗ್ ಆಗಿ C C T V cameras, photos ಅವರು ಅವತ್ತಲ್ಲಿ ಶೂಟ್ ಮಾಡ್ಕೊಂಡಿರೋದು, ಮತ್ತೆ ಬೇರೆ ಅಲ್ಲಿ ಯಾರು ವರ್ಕರ್ಸು ಹೌದು ಇಂತಿಂಥವರೆಲ್ಲ ಬಂದಿದ್ರು ಅಂತ ಆವಾಗ ಈ ಸ್ಟೇಟ್ಮೆಂಟ್ ಕೊರಾಬ್ರೇಟ್ ಆಗುತ್ತೆ.
ಟವರ್ ಲೊಕೇಶನ್
ಟವರ್ ಲೊಕೆ ಈ ಸ್ಟೇಟ್ಮೆಂಟ್ ಕೊರಾಬ್ರೇಟ್ ಆಗುತ್ತೆ. ಅದೇ ಆಲ್ ಟೆಕ್ನಿಕಲ್ ಎವಿಡೆನ್ಸ್. ಇವನು ಹೇಳಿದ್ದು ನಿಜ ಅಂತ ಅವಾಗ ಕೋರ್ಟ್ ನಂಬುತ್ತೆ ಆ ಮಾತನ್ನ. ಚಿಕ್ಕಣ್ಣ ಹೇಳಿದ್ದು ಸರಿ ಇದೆ. ಇದಕ್ಕೆ ಕೊರಾಬ್ರೇಟ್ ಆಗುವಂಥದ್ದು ಏನು ಸಿಗದಿದ್ರೆ ಈ ಸ್ಟೇಟ್ಮೆಂಟ್ಗೆ ಬೆಲೆ ಇರಲ್ಲ, ಬರಲ್ಲ.
ಅರ್ಥನೇ ಇಲ್ಲ.
ದುರುದ್ದೇಶದಲ್ಲಿ ಹೇಳಿರ್ಬೋದು, ಇನ್ನೇನೋ ಹೇಳಿರ್ಬೋದು ಅಂತ ಡಿಫೆನ್ಸ್ ಲಾಯರ್ ಹೇಳಿ ಹೇಳ್ತಾರೆ. ಯಾವಾಗ tower location, C C T V footage ಮತ್ತು ಇತರೆ ಸಾಕ್ಷಿಗಳು ಹೌದು ಇಂತಿಂಥವರೆಲ್ಲ ಇದ್ರು ಅಂತ. ಅಪರಾಧಿಗಳು ಏನು ಕನ್ಫೆಷನಲ್ಲಿ ಹೇಳ್ಕೊಂಡಿದ್ರು ಅದು ಕನ್ಸಿಡರ್ ಆಗಲ್ಲ ಅಲ್ಲಿ. ಬೇರೆ ಸಾಂದರ್ಭಿಕ ವಿಚಾರಗಳೇನಲ್ಲಿ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಅದ್ರ ಮೇಲೆ ಅದು ಪ್ರೂವ್ ಆಗುತ್ತೆ.
ಓಕೆ, ಈ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟು ನ್ಯಾಯಾಧೀಶರು
ಅದು ಅಷ್ಟೇನೆ ನೋಡಿ, ಒನ್ ಸಿಕ್ಸ್ಟಿಗೂ ಒನ್ ಸಿಕ್ಸ್ಟಿ ಫೋರ್ಗೂ ಡಿಫ್ರೆನ್ಸ್ ಏನಾಗೋದಿಲ್ಲ. ಇಲ್ಲಿ ಪೊಲೀಸರ ಮುಂದೆ ಹೇಳಿದ್ರೆ ಅಡ್ಮಿಸಬಲ್ ಇಲ್ಲ ಅಂತ ಹೇಳಿದ ತಕ್ಷಣ ಮ್ಯಾಜಿಸ್ಟ್ರೇಟ್ರ್ ಮುಂದೆ ಹೇಳಿದ ಅಡ್ಮಿಸಬಲ್ ಅಂತ ಏನಿಲ್ಲ. ಒನ್ ಸಿಕ್ಸ್ಟಿ ಫೋರು ಮ್ಯಾಜಿಸ್ಟ್ರೇಟ್ರ್ ಮುಂದೆ ಹೇಳಿದ್ರು ನಾಳೆ ಅದೇ ಸಾಕ್ಷಿ ನಾನು ಹೇಳಿದ್ದೆಲ್ಲ ಸುಳ್ಳು, ಯಾರೇ ಎದುರಿಸಿದ್ರು, ಅದಕ್ಕೋಸ್ಕರ ನಾನು ಮ್ಯಾಜಿಸ್ಟ್ರೇಟ್ರ್ ಮುಂದೆ ಹಂಗೆ ಹೇಳಿದೆ, ನಾನು ಯಾವ ಥರದ್ದು ಏನು ನಡೆದಿಲ್ಲ ಅಂತ ನಾಳೆ ಹೇಳ್ಬೋದು ವಾಪಸ್.
ಹಂಗೂ ಹೇಳ್ಬೋದು, ಉಲ್ಟಾ ಹೊಡಿಬೋದು.
ಹೌದೌದೌದು. ಈ ಮೊದಲು ಪೊಲೀಸ್ನವ್ರ ಮುಂದೆ ಮಾಡ್ಕೊಳೋ ಸ್ಟೇಟ್ಮೆಂಟ್ ಯಾವ ಸಿಗ್ನೇಚರ್ ಹಾಕ್ಸ್ಕೋಬೇಕಾಗಿಲ್ಲ. ಆದರೆ ಮ್ಯಾಜಿಸ್ಟ್ರೇಟ್ರ್ ಮುಂದೆ ಆಗೋ ಸ್ಟೇಟ್ಮೆಂಟ್ಗೆ ಸಿಗ್ನೇಚರ್ ಹಾಕಿಸ್ಕೊಂತಾರೆ. ಆದರೂ ಅವನು ವಾಪಸ್ ಉಲ್ಟಾ ಹೇಳ್ಬೋದು.
ಹ್ಮ್ ಉಲ್ಟಾ ಹೊಡೆದ್ರೆ ಅವನಿಗೇನೋ ಶಿಕ್ಷೆ ಇರುತ್ತೆ?
ಏನದು ಹಾಸ್ಟೈಲ್ ವಿಟ್ನೆಸ್ ಹಾಸ್ಟೈಲ್ ಅಂತ ಹೇಳಿ ಮಾಡಿ ಇದು ಮಾಡ್ತಾರೆ. ಬೇರೆ ಥರ ಫಾಲ್ಸ್ ಇನ್ಫಾರ್ಮೇಶನ್ಸ್ ಕೊಟ್ಟಿದ್ರೆ ಮಾತ್ರ ಅವನಿಗೆ ಪ್ರಾಸಿಕ್ಯೂಟ್ ಮಾಡೋದು.
ಓಕೆ ಓಕೆ ಓಕೆ
ಅವನು ಹೇಳಿದ್ದನ್ನ ನಾನು ಹೇಳಿಲ್ಲ ಅಂದ ತಕ್ಷಣ ಅದು ಆಗೋದಿಲ್ಲ. ಹಾಸ್ಟೈಲ್ ಅಂತೀವಿ ನಾವು, ಅದು ಹಾಸ್ಟೈಲ್ ವಿಟ್ನೆಸ್ ಅಂತ ಮಾಡ್ತೀವಿ ಅದನ್ನ. ಸೊ ಅವನು ಯಾವುದೋ ಕಾರಣಕ್ಕೆ ಹಾಸ್ಟೈಲ್ ಆಗಿದ್ದಾನೆ, ಬೇರೆ ಎವಿಡೆನ್ಸ್ ಎಲ್ಲ ಸಪೋರ್ಟ್ ಮಾಡಿದೆ, ಇವನು ತಪ್ಪಿಸ್ಕೊಳಕ್ಕೆ ಹೇಳ್ತಾ ಇದ್ದಾನೆ ಅಂತ ಬಂದಾಗ ಅವನ್ನ ಹಾಸ್ಟೈಲ್ ವಿಟ್ನೆಸ್ ಅಂತ ಕೋರ್ಟು ತಗೊಂಡು ಇವನು ಉದ್ದೇಶಪೂರ್ವಕವಾಗಿ ಬೇರೆ ಹೇಳ್ತಾ ಇದ್ದಾನೆ ಅಂತ ಅವನು ಮೊದಲೇನು ಹೇಳಿದಾನೆ ಅದನ್ನೇ ಕನ್ಸಿಡರ್ ಮಾಡ್ಕೊಂಡು ಡಿಸಿಷನ್ ತಗೋಬೋದು.
ಓ ಆ ಥರ. ಹ್ಮ್ ಹ್ಮ್
ಈಗ ಬೇರೆಯವರೆಲ್ಲ ಸಪೋರ್ಟಾಗಿ ಹೇಳ್ಬಿಟ್ಟಿರ್ತಾರೆ, ಇವ್ನು ಹೇಳಿದ್ದು ಕರೆಕ್ಟ್ ಈಗ ಅನ್ನಂಗೆ.
ಹ್ಮ್ ಹ್ಮ್
ಆವಾಗ ಕೋರ್ಟ್ ಹೇಳುತ್ತೆ, ಇವ್ನು ಬೇಕಂತ ತಪ್ಸ್ಕೊಳಕ್ಕೆ ಹಿಂಗೆ ಹೇಳಿದ್ದಾನೆ ಅಂತ ಹೇಳಿ ಇವ್ನ ಹಾಸ್ಟೈಲ್ ವಿಟ್ನೆಸ್ ಅಂತ ಫೈನ್ ಮಾಡಿ ಅವನು ಮೊದಲು ಹೇಳಿದ್ದ ಹೇಳಿಕೆನೆ ಕನ್ಸಿಡರ್ ಅಂತ ತಲೆ ತಗೋಬೋದು.
ಹ್ಮ್ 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 ಹ್ಮ್
ಇಲ್ದಲೇ ಇದ್ರೆ ಬೇರೆ ಸಪೋರ್ಟ್ ಆಗದರೆ ಕರೆಕ್ಟ್ ಇವ್ರೆಲ್ಲ ಪೊಲೀಸರು ಎದುರ್ಸ್ಕೊಂಡು ಕರ್ಕೊಂಬಂದು ಕೋರ್ಟಲ್ಲಿ ಹೇಳಿಸ್ಬಿಟ್ಟವ್ರೆ ನೋಡಿ, ಅವರು ಕರೆಕ್ಟ್, ಬೇರೆ ಸಪೋರ್ಟ್ ಇಲ್ಲ ಇವನಿಗೆ, ಇವ್ನು ಹೇಳಿದ್ದಕ್ಕೆ, ಅದಕ್ಕೆ ಅವ್ನಿಗೆ ಕರೆಕ್ಟಾಗಿ ವಾಪಸ್ ಏನೈತೆ ಅದು ಹೇಳ್ಬಿಟ್ಟ ಅಂತ ಕೋರ್ಟ್ ಹಂಗೂ ತಗೊಂಡು ಕ್ಲೋಸ್ ಮಾಡ್ಬೋದು.
ಹ್ಮ್ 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 ಓಕೆ ಓಕೆ ಈಗ ಸರ್ ಮುಂದಿನ ಪ್ರಕ್ರಿಯೆಗಳೇನು? ಈಗ ಟ್ರಯಲ್ಸ್ ಎಲ್ಲ ಆರಂಭ ಆಗೋದು ಯಾವಾಗ?
ಈಗ ಚಾರ್ಜ್ ಶೀಟು ಸ್ಕ್ರೂಟಿನಿ ಆಗುತ್ತೆ ಎ ಎ ಡಿ ಪಿ ಅಥವಾ ಪಿ ಪಿ ಅವರಿಂದ.
ಹ್ಮ್
ಕೋರ್ಟಿಗೆ ಕೊಟ್ಟಿದ್ದಾರೆ. ನಮ್ದೇನು ನಿನ್ನೆನೂ ನಾನು ಡಿಸ್ಕಷನಲ್ಲಿ ವಿಸ್ತಾರದಲ್ಲೆಲ್ಲ ಅದೇ ಹೇಳಿದ್ದು, ಚಾರ್ಜ್ ಶೀಟು ಕಾಪಿನ ಕೋರ್ಟಿಗೆ ಕೊಟ್ಟಂಗೆನೆ ಅಕ್ಯೂಸ್ಡ್ಗಳು ಯಾರು ಇದ್ದಾರೆ ಅಷ್ಟೂ ಜನಕ್ಕೂ ಕಾಪಿ ಕೊಡಬೇಕು, ಪ್ರತಿಯೊಂದು ಕೊಡಬೇಕು.
ಹ್ಮ್ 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 ಹಾ
ಫೋಟೋಸು ಏನೇನು ಇವರು ಕಲೆಕ್ಟ್ ಮಾಡಿದ್ದಾರೆ ಎವಿಡೆನ್ಸು ಎಲ್ಲದರ ಡೀಟೇಲ್ಸು ಅವ್ರಿಗೆ ಕೊಡಬೇಕು.
ಹ್ಮ್
ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಮಾಡಿದಾರಲ್ಲ, ಅಷ್ಟನ್ನು ಹದಿನಾಲ್ಕು ಜನಕ್ಕೂ ಕಾಪಿ ಮಾಡ್ಕೊಡ್ಬೇಕು ಇವರು.
ಹ್ಮ್ ಕೊಡ್ಬೇಕು. ಹ್ಮ್
ಇಷ್ಟು ಮಾಡೋಕ್ಕೆ ಟೈಮ್ ಎಷ್ಟು ಕಾಣುತ್ತೆ?
ಹ್ಮ್ ಹ್ಮ್ ಹ್ಮ್
ಮೊದಲು ಲೋಯರ್ ಕೋರ್ಟಿಗೆ ಕೊಡ್ತಾರೆ, ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ, ಅಲ್ಲಿ ಸಿ ಸಿ ನಂಬರ್ ಅಂತ ಕೊಡ್ತಾರೆ.
ಹ್ಮ್ ಮ್ಯಾಜಿಸ್ಟ್ರೇಟ್ ಕೋರ್ಟ್. ಹ್ಮ್
ಇದಾದ ಮೇಲೆ ಈ ಜಡ್ಜು ಈ ಸಿ ಸಿ ನಂಬರ್ ಕೊಡ್ಬೇಕಾದ್ರೆ ಇವನು ಸ್ಕ್ರೂಟಿನಿ ಮಾಡಿ ಅದೆಲ್ಲ ಮಾಡಿ ಸಿ ಸಿ ನಂಬರ್ ಕೊಡೋಕೆ ಆ್ಯಕ್ಚುಲಿ ಟೈಮ್ ತಗೊಂತಾರೆ.
ಹ್ಮ್
ಬಟ್ ಇವರೇನೋ ಮ್ಯಾಜಿಸ್ಟ್ರೇಟು ಎರಡು ದಿವಸಕ್ಕೆ ಕೊಟ್ಟವ್ರೆ ಸಿ ಸಿ ನಂಬರು.
ಹ್ಮ್ ಹ್ಮ್
ಬಟ್ ನನ್ನ ಪ್ರಾಬ್ಲಮ್ ಏನಂದರೆ, ಮೊದಲನೇ ದಿವಸ ಇನ್ನು ಕೋರ್ಟ್ಗೆ ಹೋಗಿದ್ದ ದಿವಸಕ್ಕೇನೆ ನಿಮ್ಮ ಎಲ್ಲ ಮೀಡಿಯಾಗಳಲ್ಲೂ ಚಾರ್ಜ್ ಶೀಟು ಓಡಾಡ್ತಿತ್ತು.
ಹ್ಮ್ ಬಂದಾಗಿದೆ. ಹೌದು.
ಹೆಂಗ್ ಆಚೆಗೆ ಬಂತು ಅಂತ ಪ್ರಶ್ನೆ.
ಹ್ಮ್ ಹ್ಮ್
ಫೋಟೋಸಿಂದ ಹಿಡಿದು ಎಲ್ಲದನ್ನು ಕೊಟ್ಬಿಟ್ಟಿದ್ದಾರೆ.
ಹೌದು.
ಹೆಂಗಾಯ್ತಿದ್ದೆಲ್ಲ, ಏನಿದಕ್ಕೆ ಸ್ಟೋರಿ ಕಾ ಇದ್ರ ಬಿಹೈಂಡ್ ಐತೆ, ಏನು ಅವ್ನು ಸೇವ್ ಮಾಡೋ ಉದ್ದೇಶನ, ಅದು ಇನ್ಯಾವುದೋ ಉದ್ದೇಶಕ್ಕೆ ಇದನ್ನ ಬಳಸ್ಕೊಂತ ಇದಾರ ಅನ್ನೋದು ಪ್ರಶ್ನೆಗೆ ಎಲ್ಲಾರ ತಲೆಯಲ್ಲೂ ಓಡಿ.
ಹ್ಮ್ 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 ಹ್ಮ್
ಅದಕ್ಕೆ ಪ್ರಹ್ಲಾದ್ ಜೋಶಿ ಅವರು ಒಂದು ಹೇಳಿಕೆ ಮಾಡಿದ್ರು ಹೇಳಿಕೆ ಮಾಡಿದ್ರು ನಿಮ್ಗೆ ಗೊತ್ತಿದೆ, ಮೂಡ ಅದೇನೋ ಮುಚ್ಚಾಕಕ್ಕೆ ಇದನ್ನ ಇದೆಲ್ಲ ರಿಲೀಸ್ ಮಾಡಿದಾರೆ ಅಂತ.
ಅದೇ ಸ್ಟೇಟ್ಮೆಂಟ್ ಕೊಟ್ಟರು. ಹ್ಮ್ ಹ್ಮ್ ಎಲ್ಲ ಚೇಂಜ್ ಮಾಡ್ಬೇಕಂತ. ಹೌದು, ಹೊರಗಡೆ ಬಂದು ಫೋಟೋಸ್.
ಅದು ಪತ್ತೆ ಮಾಡಲಿ ಅದು.
ಹ್ಮ್
ಆದ್ರೂ ನಾನು ಒಬ್ಬ ಪೊಲೀಸ್ ಆಫೀಸರ್ ಆಗಿ ಯಾವುದೇ ಕಾಪೀಸು ಚಾರ್ಜ್ ಶೀಟ್ ಕಾಪೀಸು ಆಗಿರೋದನ್ನ ನೀವು ಒಂದು ದಿವಸದಲ್ಲಿ ತಗೊಳಕ್ಕೆ ಸಾಧ್ಯನೇ ಇಲ್ಲ, ಯಾರಿಗೂ ಇಲ್ಲ, ಸಾಧ್ಯ ಇಲ್ಲ.
ಹ್ಮ್ ಸಾಧ್ಯ ಇಲ್ಲ. ಹ್ಮ್
ಅಂಥದ್ದು ಅಷ್ಟೂ ಚಾನಲ್ ಸಿಕ್ಕ ಕೈ ಸಿಕ್ಕತ್ತೆ ಅಂದರೆ ಅದು ಇದಂತೂ ಸ್ಪೆಷಲ್ ಕೇಸ್ ಇದು.
ಅದು ಫೋಟೋ ಸಹಿತ.
ಅದಕ್ಕೂ ದೊಡ್ಡ ತನಿಖೆ ಆಗಿ ಯಾಕೆ ಇದು ಸ್ಟೋರಿ ಅಂತ ಪತ್ತೆ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಅದು ಒಂದು. ಅಲ್ಲಿ ಇದರಿಂದ ಏನಾಗುತ್ತೆ ಒಂದು ಮೆಸೇಜು, ಆ ಇನ್ಫ್ಲೂಯೆನ್ಷಿಯಲ್ ಇದ್ದಾನೆ ಅವನು, ಎಲ್ಲಿ ಬೇಕಾದರೂ ಯಾವ ಲೆವೆಲ್ಲು, ಈಗ ರೌಡಿ ಲೆವೆಲ್ವರೆಗೂ ಅವನು ಕೆಳಗಡೆವರೆಗೂ ಇದ್ದಾನೆ, ಮೇಲ್ಗಡೆ ಪಾಲಿಟಿಷಿಯನ್ಸ್ವರೆಗೂ ಇದ್ದಾನೆ.
ಹ್ಮ್ ಹ್ಮ್
ನಾಳೆ ಕೇಸ್ನ ಯಾವ ಮಟ್ಟಕ್ಕೆ ತಗೊಂಡೋಗ್ಬೋದು ಅನ್ನೋದು ಜನಕ್ಕೀಗ ಸ್ವಲ್ಪ ಅನುಮಾನ ಶುರು ಆಗ್ಬಿಡ್ತು.
ಹ್ಮ್
ಯಾಕೆಂದರೆ ಚಾರ್ಜ್ ಶೀಟ್ ಕಾಪಿ ಅಷ್ಟು ಬೇಗ ಆಚೆಗೆ ಕೊಡ್ತಾರೆ ಅಂತಂದರೆ ಹೆಂಗೆ? ನಮ್ಮಲ್ಲಿ ಸಿ ಸಿ ನಂಬರ್ ಕೊಟ್ಟು ಅವರು ವಾರ ಹತ್ತು ದಿವಸ ಅದೆಲ್ಲ ಇದು ಮಾಡಿ ಕಮಿಟ್ ಮಾಡ್ತಾರೆ ಸೆಷನ್ ಕೋರ್ಟ್ಗೆ, ಆ ಕೇಸ್ ಸೆಷನ್ ಕೋರ್ಟಲ್ಲಿ. ಅಲ್ಲಿಗೆ ಅದು ಹೋಗಿ ಅವರು ಎಸ್ ಸಿ ನಂಬರ್ ಅಂತ ಕೊಡ್ತಾರೆ. ಸೊ ಅದೆಲ್ಲ ಕೊಟ್ಟು ಆಗಕ್ಕೆ ವಾರ ತಿಂಗ್ಳುಗಟ್ಟಲೆ ಆಗೋಗ್ಬಿಡುತ್ತೆ. ಆಮೇಲೆ ಕಾಪೀಸು ಅಕ್ಯೂಸ್ಡ್ಗಳಿಗೆ ಕೊಡ್ತಾರೆ. ನೀವು ಅಪರಾಧಿಗಳಿಗೆ ಇನ್ನು ಅವ್ರಿಗೆ ಎಲಿಜಿಬಲ್ ಇರೋವಂಥದ್ದು ಅವ್ರಿಗೆ ಅವ್ರಿಗೆ ತಲುಪಿಲ್ಲ. ನೀವು not eligible, ನೀವು ಮೀಡಿಯಾದವ್ರು ನಿಮಗೆ ಫಸ್ಟ್ ಕೊಟ್ಬಿಟ್ಟವ್ರಲ್ಲ ಹೆಂಗೆ ಅಂತ. ಇದು ಇದು ಸಮಸ್ಯೆ ಆಗಿದೆ ಈಗ. ಸೊ ಅಂದರೆ ಏನೋ ಅದರಲ್ಲಿ ನಡೆಯಕ್ಕೆ ಹೊರಟಿದೆ ಅನ್ನೋದು ಒಂದು ವಾಸನೆ ಬಂದ್ಬಿಡ್ತು ಈಗ. ಹಂಗಾಗಿ ನಾನು ಇವಾಗಲೂ ಅದನ್ನೇ ಹೇಳ್ತಾ ಇದ್ದೀನಿ, ಕೋರ್ಟು ಈಗ ತಲುಪೋವರೆಗೂ ಏನಿದ್ದಾರೆ ಆಫೀಸರ್ಸು, ಕಮಿಷನರು, ಮತ್ತೊಬ್ಬರು, ಇದು ಟ್ರಯಲ್ ಸ್ಟಾರ್ಟ್ ಆಗೋ ಅಷ್ಟೊತ್ತಿಗೆ ಇವ್ರು ಯಾರೂ ಇರಲ್ಲ ಅಲ್ಲಿಗೆ, ಎಲ್ಲ ಬೇರೆ ಕಡೆ ಹೊರಟೋಗ್ತಾರೆ, ಅದು ಇನ್ನೊಂದು ಕಡೆ ಹೋಗ್ತಾರೆ. ಮೊದಲು ನಾವೆಲ್ಲ ಡ್ಯೂಟಿಲಿ ನಾನು ಮಾಡಿರೋಲ್ಲಿ ಯಾವುದಾದ್ರೂ important cases very special type ಇದ್ದವು, ಹಾರ್ಡ್ ಕ್ರಿಮಿನಲ್ಸ್ದು ಆ ಥರದ ಆದವನ್ನ ಅದಕ್ಕೆ ಒಬ್ಬರು ಸೂಪರ್ವೈಸರ್ ಆಫೀಸರ್ ಯಾರು ಇನ್ವೆಸ್ಟಿಗೇಷನ್ ಮಾಡಿದ್ದಾನೆ ಅವರಲ್ಲೇ ಒಬ್ಬರನ್ನ ಅದಕ್ಕೆ ಇಟ್ಬಿಡ್ತಿದ್ರು. ನಾಳೆ ಆ ಕೇಸ್ ಮುಗಿಯೋವರೆಗೂ ಅವನು ಎಲ್ಲೇ ಡ್ಯೂಟಿಲಿದ್ರು ಆ ಸಾಕ್ಷಿಗಳನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದು, ಅವ್ರಿಗೆ ರೆಡಿ ಮಾಡೋದು, ಪ್ರತಿಯೊಂದೂ ಅವನೇ ಮಾಡ್ಬೇಕಾಗೋದು ಜವಾಬ್ದಾರಿ.
ಅವ್ರದ್ದು ಜವಾಬ್ದಾರಿ.
ಒಂದು ಸಮಯ ಕೇಸಲ್ಲಿ ಏನಾದ್ರು ಮಿಸ್ಟೇಕ್ ಆಗಿ ಕೇಸ್ ಅಕ್ವಿಟ್ ಡಿಸ್ಚಾರ್ಜ್ ಆದರೆ ಅದಕ್ಕೆ ಯಾವ್ಯಾವ ಪಾಯಿಂಟಿಂದ ಅದು ಡಿಸ್ಚಾರ್ಜ್ ಆಯಿತು, ಅಕ್ವಿಟ್ ಆಯಿತು ಅನ್ನೋದನ್ನ ನೋಟ್ ಮಾಡಿ ಆರು ಯಾರಿದ್ದಾನೆ ಅಧಿಕಾರಿ ಅವನ ಲ್ಯಾಪ್ಸಸ್ ಮೇಲೆ ಅವನಿಗೆ ಪನಿಷ್ಮೆಂಟ್ ಆಗ್ತಾ ಇತ್ತು.
ಓಕೆ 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 ಹ್ಮ್
ಬದಲು ಸಿಸ್ಟಮಲ್ಲಿ ಎಲ್ಲ ರಿವ್ಯೂ ಆಗೋದು, ಪ್ರತಿ ಜಡ್ಜ್ಮೆಂಟ್ ರಿವ್ಯೂ ಆಗಿ ಆ ಐವತ್ತು ಮಿಸ್ಟೇಕ್ಸ್ಗಳು ಏನಿದೆ ಅನ್ನೋದನ್ನ ಬ್ಲೆಂಡರ್ಸ್ ಅಂತ ಹೇಳ್ತೀವಿ ನಾವು.
ಹ್ಮ್
ಮಿಸ್ಟೇಕ್ಸು ಬೇರೆ, ಬ್ಲೆಂಡರ್ಗಳು ಬೇರೆ. ಆ ಬ್ಲೆಂಡರಿಂದ ಏನಾಗಿದೆ ಅನ್ನೋದು ಗೊತ್ತಾದರೆ ಅವ್ರ ಮೇಲೆ ಆಕ್ಷನ್ ತಗೊಂತಾ ಇದ್ರು.
ಹ್ಮ್
ಆ ಸಿಸ್ಟಮ್ ಈಗ ಎಲ್ಲೂ ನಾನು ನೋಡ್ತಾ ಇಲ್ಲ. ಮತ್ತೆ ವಾಚ್ ಮಾಡೋದಕ್ಕೆ ಸ್ಪೆಷಲ್ ಕೋರ್ಟ್ಗೆ ರೆಫರ್ ಆಗಿರೋ ಕೇಸು ಅಲ್ಲ ಇದು.
ಹ್ಮ್
ಇದು like just like any other cases.
ಹೌದು. ಹ್ಮ್
ಹಂಗಾಗಿ ಅಲ್ಲಿ ಇದು ಸೀನಿಯಾರಿಟಿ ನಿಂತ್ಕೊಳುತ್ತೆ ಸೀರಿಯಲ್ಗೆ.
ಹ್ಮ್
ನಾನೊಂದು ಕೇಸ್ ಈಗಲೂ ಎವಿಡೆನ್ಸ್ ಕೊಡ್ತಾ ಇದ್ದೀನಿ, ಹನ್ನೆರಡು ವರ್ಷ ಆಗಿದೆ ಮರ್ಡರ್ ಕೇಸಸ್, ಈಗಲೂ ಅದು ಮುಗ್ದಿಲ್ಲ.
ಹ್ಮ್ ಹ್ಮ್ ಮುಗ್ದಿಲ್ಲ ಅದು.
ಅದು ಪಕ್ಕಾ ಇದಕ್ಕಿಂತಾನು ತುಂಬ ಇಂಟೆಲಿಜೆಂಟಾಗಿ ನಾವು ಎವಿಡೆನ್ಸ್ ಕಲೆಕ್ಟ್ ಮಾಡಿ ಮಾಡೋ ಕೇಸು ಅದು.
ಹ್ಮ್
ಇವತ್ತು ನನಗೆ ಹನ್ನೆರಡು ವರ್ಷ ಅಲ್ಲ, ಎಷ್ಟು ಜನ ಸಾಕ್ಷಿಗಳು, ನಾನೇನು ಹೋಗಿ ದಿನ ನೋಡಕ್ ಹೋಗಿಲ್ಲ.
ಹ್ಮ್ ಹ್ಮ್
ಈ ಇರೋ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಅದಕ್ಕೆ ಎವಿಡೆನ್ಸ್ ಕೊಡ್ಸಿದಾರೋ ಬಿಟ್ಟಿದಾರೋ ನನ್ಗೆ ಇವತ್ತು ಅನುಮಾನ ಇದೆ.
ಹ್ಮ್
ಏನಾಗುತ್ತಾ ಕೇಸ್ ಅಂತ ನನಗೆ ಡೌಟ್ ಬಂದ್ಬಿಟ್ಟಿದೆ. ಅಷ್ಟು ಚೆನ್ನಾಗಿ ಮಾಡಿರೋ ಕೇಸೆ.
ಹ್ಮ್
ಇನ್ನು ಇದು ಮೂರು ತಿಂಗಳಲ್ಲಿ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪೇಜು ಮಾಡೋ ಅಷ್ಟೊತ್ತಿಗೆ ಐಒಗಳು ಎಲ್ಲ ಸ್ಟೇಟ್ಮೆಂಟು ಓದೋರೋ ಇಲ್ವೋ ನನಗೆ ಗೊತ್ತಿಲ್ಲ, ರೈಟ್ರುಗಳು ಬರೆದಿದ್ದು ಲೆಕ್ಕ.
ಹ್ಮ್ ಹ್ಮ್ ಓಕೆ.
ಯಾಕೆಂದರೆ ವಾಲಂಟ್ರಿ ಸ್ಟೇಟ್ಮೆಂಟ್ ನೆನ್ನೆ ನಾನು ನೋಡಿದೆ, ಅದು ದರ್ಶನ್ ಸ್ಟಾರ್ಟಿಂಗು.
ಹ್ಮ್ ಹ್ಮ್ ಹ್ಮ್
ಅದ್ರ ಸ್ಟಾರ್ಟಿಂಗಲ್ಲೇ ಬರೀ ಅದ್ರಲ್ಲಿ ಏನು ಹೇಳ್ತಾರೆ, ಸ್ಟೋನಿ ಬ್ರೋಕಲ್ಲಿ ಇದ್ದಾಗ ಅವನಿಗೆ ಗೊತ್ತಾಯಿತು ಅವ್ನು ಕರ್ಕೊಂಬಂದಿದ್ದು ಗೊತ್ತೇ ಇಲ್ಲ ಅಂತ ಅದ್ರಲ್ಲಿ ತೋರಿಸಿದ್ದಾರೆ.
ಹ್ಮ್ ಅಲ್ಲಿವರೆಗೆ ಗೊತ್ತೇ ಇಲ್ಲ ನಮಗೆ. ಹೌದು.
ಹಂಗಾಗಿ ಈ ವಾಲಂಟ್ರಿ ಸ್ಟೇಟ್ಮೆಂಟು ನಿಜಾನ, ಅದು ಕೋರ್ಟಲ್ಲಿ ಕೊಟ್ಟರೆ ಅವ್ರ ಸ್ಟೇಟ್ಮೆಂಟ್ ಏನಾದ್ರು ಬೇರೆ ಐತಾ, ನಾನು ಇನ್ನೂ ಚೆಕ್ ಮಾಡಬೇಕು.
ಹ್ಮ್ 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 ಹ್ಮ್
ನೋಡಿದ್ರೆ ಇದೇ ಆದರೆ ಸೊ ಅಲ್ಲಿ ಸ್ಟಾರ್ಟಿಂಗೇ ಲ್ಯಾಪ್ಸ್ ಕಂಡುಬಿಡುತ್ತೆ.
ಹೌದು, ಸ್ವಲ್ಪ ಗೊಂದಲ ಇದೆ. ಹೌದು.
ಅವನು ಮೊದಲೇ ಇದಕ್ಕೆ ಸಂಬಂಧ ಇಲ್ಲ, ಕಿಡ್ನಾಪ್ಗೆ ಸಂಬಂಧನೇ ಇಲ್ವಾ ಅನ್ನೋದು ಪ್ರಶ್ನೆ ಬಂದಾಗ ಮೋಟಿವ್ ಪ್ರಶ್ನೆನೇ ಬರೋದಿಲ್ಲ.
ಹ್ಮ್ ಹೌದು.
ಇವನ್ ಯಾಕೆ ತಗೊಂಬಂದ್ರು ಅನ್ನೋ ಪ್ರಶ್ನೆನೇ ಬರೋದಿಲ್ಲ.
ಹ್ಮ್
ಸೊ ತಗೊಂಡು ಬರಲಿಲ್ಲ ಅಂದಾಗ ಅಲ್ಲಿ ಏನೋ ಬೇರೆ ಕಾರಣಕ್ಕೆ ಹೊಡೆದು ಹೆಚ್ಚು ಕಮ್ಮಿ ಆಯಿತು ಅನ್ನೋದು ಪ್ರಶ್ನೆ ಆದರೆ ಕೇಸ್ ಸತ್ತೋಯ್ತು.
ಹ್ಮ್ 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 ಹ್ಮ್
ಇವನು ಅವಳಿಗೆ ಕಳಿಸಿದ ಮೆಸೇಜಿಂದ ಅವನು ಅವಳ ಜೊತೆ ಇದ್ದ ವಿಶ್ವಾಸ ಸಂಬಂಧಗಳ ಒಂದು ಕು ಇದಕ್ಕೆ ಗಟ್ಟಿತನಕ್ಕೆ ಅವನು ರೋಷ್ ಬಂದು ಅವ್ರ ಕಡೆ ಫಾಲೋವರ್ಸ್ನ ಹಿಡ್ಕೊಂಬರ್ರಿ ಅವನಂತ ಹೇಳಿ ಅವ್ರನ್ನ ಕರ್ಕೊಂಬಂದು ಕಿಡ್ನಾಪ್ ಮಾಡೋ ಅವ್ರು ಪುಸ್ಲಾಯಿಸ್ಕೊಂಡು ಕರ್ಕೊಂಬಂದು ಇಲ್ಲಿ ಶೆಡ್ಡಲ್ಲಿ ಕರ್ಕೊಂಬಂದು ಈ ಮುಂದೆ ಆಗಿರೋ ಘಟನೆಗಳಿಂದ ಅವ್ನು ಸತ್ತ ಅನ್ನೋದು ಪ್ರಶ್ನೆ ಪ್ರೂವ್ ಆಗಕ್ಕಾದ್ರೆ ಮಾತ್ರನೇ ಈ ಕೇಸಲ್ಲಿ ಅವನಿಗೆ ಸಜಾ.
ಹ್ಮ್ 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 ಹೌದು.
ಇಲ್ಲ ಅವ್ನು ಇಲ್ಲಿ ಸ್ಟೋನಿ ಬ್ರೋಕಲ್ಲಿ ಬ ಗೊತ್ತಾಯ್ತು ಗಿತ್ತಾಯ್ತು ಅಂತ ಏನಾದರೂ ಇವ್ರು ಮಾಡಿರೋದು ಅದೇ ಥರ ಇನ್ವೆಸ್ಟಿಗೇಷನ್ ಆದರೆ ಈ ಕೇಸ್ಗೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಅಭಿಪ್ರಾಯದಲ್ಲಿ.
ಹ್ಮ್ ಬಿದೋಗ್ಬಿಡುತ್ತೆ. ಹ್ಮ್
ಯಾಕಂದ್ರೆ ಮೋಟಿವೇ ಇಲ್ಲ ಅಲ್ಲಿ, ಮೋಟಿವ್ ಅಲ್ಲಿ ಪ್ರೂವ್ ಆಗೋಕ್ಕಾಗೋದಿಲ್ಲ ಅಲ್ಲಿ.
ಹ್ಮ್ ಹೌದು.
ಯಾಕಂದ್ರೆ ಇವ್ರು ಅವ್ರು ಯಾರೋ ಕರ್ಕೊಂಬರೋಕ್ಕೆ ಇವ್ ಯಾರು ಹೇಳಿದ್ರು ಅವ್ರು ಕರ್ಕೊಂಬರಕ್ಕೆ ಅವ್ರನ್ನ, ಅದು ಪ್ರಶ್ನೆ ಮಾ ಉಟ್ಕೊಳತ್ತಲ್ಲ.
ಹ್ಮ್ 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 ಅದೇ ನೀವ್ ಹೇಳ್ದಂಗೆ ಅದ್ರಲ್ಲಿ ಹೇಳಿಕೆ ಹೆಂಗಿದೆ ಅಂದ್ರೆ, ಕರ್ಕೊಂಡು ಬಂದು ನಂಗೆ ಫೋನ್ ಮಾಡ್ತಾರೆ, ಅಣ್ಣ ಅಕ್ಕಂಗ್ ನಿಂಗೆ ಮೆಸೇಜ್ ಮಾಡ್ತಾ ಇದ್ದ, ಬಾ ಅಂತ ಕರಿತಾ ಇದ್ದ, ಹಾ ಕರ್ಕೊಂಡ್ ಬಂದಿದ್ವಿ ಬಾ ಅಣ್ಣ ಶೆಟ್ಟಿಗೆ ಅಂತ, ಆಗ ನಾನು ಹೋದೆ ಅನ್ನೋ ಸ್ವ ಇಚ್ಛೆ ಹೇಳಿಕೆ.
ಆ ಕರ್ಕೊಂಬಂದಿದ್ವಿ ನಾವು ಅಂತ ಅದಿರೋದು.
ಹ್ಮ್
ಅಂದ್ರೆ ಯಾರು ಕರ್ಸಿದ್ರು ಅವನ್ನ?
ಹ್ಮ್
ಇವ್ರು ಕರ್ಸಿದ್ನ, ಪವಿತ್ರ ಕರ್ಸಿದ್ರ, ಬೇರೆಯವ್ರಿಗೆ ಏನ್ ಸಂಬಂಧ ಕರ್ಸಕ್ಕೆ?
ಹ್ಮ್ ಹ್ಮ್ ಹ್ಮ್
ಅಷ್ಟೊಂದು ಸೀರಿಯಸ್ನೆಸ್ ತಗೊಳಕ್ಕೆ ಏನಿತ್ತು ಅವ್ರಿಗೆ?
ಹ್ಮ್
ಯಾವ ಧೈರ್ಯದ ಮೇಲೆ ಅವ್ರು ಕರ್ಸಕ್ ಹೋಗ್ತಾರೆ?
ಹ್ಮ್ ಹ್ಮ್ ಹ್ಮ್
ಅಷ್ಟೊಂದೆಲ್ಲ ಖರ್ಚು ಮಾಡೋಕ್ಕೆ ಅವ್ರು ಯಾರು ಅಂತ ಯೋಗ್ಯತೆ ಇರೋರು ಯಾರು ಇಲ್ಲ. ಅವನು ಯಾರೋ ಚಿತ್ರದುರ್ಗದವನು ಇರ್ಬೋದು, ಇನ್ನೊಬ್ಬ ಇರ್ಬೋದು, ಇವ್ನು ಯಾರೋ ಒಬ್ಬ ವಿನಯ್ ಅಂತ ಜಯನ್ ಅಂತ ತಂಗಿ ಮಗ ಒಬ್ಬ ಸ್ವಲ್ಪ ಇದ್ದ ಸ್ಟೋನಿ ಬ್ರೋಕ್ ಓನರು.
ಹೌದು. ಹ್ಮ್ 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 ಹ್ಮ್
ಬೇರೆ ಯಾರಲ್ಲಿ ಇಲ್ಲ, ಎಲ್ಲ ಅವತ್ತವತ್ತು ಕೂಲಿ ಮಾಡ್ಕೊಂಡು ತಿನ್ನೋಂಥ ಕುಟುಂಬದಲ್ಲಿರೋರೆಲ್ಲ.
ಹೌದು. ಹೌದು.
ಅವ್ರಿಗೆಲ್ಲ ಯಾಕೆ ಬೇಕಿತ್ತು ಅದೆಲ್ಲ?
ಹ್ಮ್
ಅದು ಫೇಲ್ ಆಗುತ್ತಲ್ಲಿ ಇನ್ನು ಮೋಟಿವ್ ಪ್ರೂವ್ ಮಾಡೋದ್ರಲ್ಲಿ.
ಹ್ಮ್ ಹ್ಮ್
ಸೊ ಅದು ನನಗೆ ಆ ವಾಲಂಟ್ರಿ ಸ್ಟೇಟ್ಮೆಂಟ್ ಕಾಪಿ ರಿಯಲ್ದಾಗಿ ನೋಡಿದಾಗ ನಮ್ಗೆ ಐಡಿಯಾ ಬರುತ್ತೆ ಏನು ಅಂತ.
ಹೌದು.
ಇದ್ರಲ್ಲಿ ತೋರಿಸಿರೋದು ಎಷ್ಟು ನಿಜಾನೋ ಸುಳ್ಳೋ ನನಗೆ ಐಡಿಯಾ ಬರ್ತಿಲ್ಲ.
ಹ್ಮ್ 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 ಹ್ಮ್
ಆದರೆ ಈಗಿನ ಸ್ಟೇಟ್ಮೆಂಟೇ ನಿಜ ಆದರೆ ವಾಲಂಟ್ರಿ ಸ್ಟೇಟ್ಮೆಂಟು ಅಂದರೆ ಅವ್ರು ಇನ್ವೆಸ್ಟಿಗೇಷನ್ ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ಎಡುತ್ತಾರೆ ಅಂತ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಅದು ಕೇಸ್ಗೆ ತೊಂದರೆ ಆಗುತ್ತೆ.
ಓಕೆ, ಅಂದ್ರೆ ಈಗ ಇದೆಲ್ಲ ಕಂಪ್ಲೀಟ್ ಆಗುವಂತ ತಾರ್ಕಿಕ ಅಂತ್ಯಕ್ಕೆ ಬರಕ್ಕೆ, ಅಂದ್ರೆ ಶಿಕ್ಷೆ ಪ್ರಕಟ ಆಗುತ್ತೋ ಅಥವಾ ಕೇಸ್ ಬಿದ್ದೋಗುತ್ತೇನೋ, ಎಷ್ಟು ವರ್ಷ ಟೈಮ್ ತಗೊಳ್ಳು ಸರ್ ಇದು?
ಅದು ಕೋರ್ಟ್ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ನಮ್ಮಲ್ಲಿ ಏನಿದೆ ಅದು ತುಂಬ ತೊಂದರೆಯಲ್ಲಿದೆ. ಇವತ್ತು ನಮ್ಮ ದೇಶದಲ್ಲಿ ಸುಮಾರು ನಾಲ್ಕೂವರೆ ಕೋಟಿ ಕೇಸ್ ಫೈಲ್ಸು ಪೆಂಡಿಂಗ್ ಇದೆ ಕೋರ್ಟಲ್ಲಿ. ಒಬ್ಬೊಬ್ಬ ಜಡ್ಜ್ ಹತ್ರ ಹತ್ತತ್ರ ಒಂದು ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಕೇಸಸ್ ಇದ್ದಾವೆ ಪೆಂಡಿಂಗ್ ಇದ್ದಾವೆ. ಮತ್ತು ಸ್ಟಾಫ್ ಶಾರ್ಟೇಜು ಇನ್ನೊಂದು. ಬರೀ ನಾನು ಒಂದು ಕೇಸಲ್ಲಿ ಒಂದು ಎವಿಡೆನ್ಸ್ ನಾನು ಒಬ್ಬನ ಕೊಡೋಕ್ಕೇ ಹತ್ತು ಸರಿ ಹೋಗಿದ್ದೀನಿ. ಹತ್ತು ಸರಿಲಿ ಮೂರು ಸತಿ ಜಡ್ಜ್ಗಳು ರಜಾ, ನಾನು ಡೇಟ್ ಹಾಕಿದ್ದ ದಿವಸ ಟ್ರಾನ್ಸ್ಫರು. ಇನ್ನು ಮೂರು ಸತಿ ಡಿಫೆನ್ಸ್ ಲಾಯರು ರಿಕ್ವೆಸ್ಟು, ನಾನು ಇವತ್ತು ಬರೋಕ್ಕಾಗಲ್ಲ, ಇವತ್ತು ಬೇಡ ಅಂತ. ಇನ್ನು ಎರಡು ಸತಿ ಹೋಗಿ ಎವಿಡೆನ್ಸ್ ಕೊಟ್ಟೆ, ಚೀಫ್ ಅಂತ ಆಯಿತು ನಂದು. ಕ್ರಾಸ್ಗೆ ಇನ್ನೆರಡು ಸತಿ ಲಾಯರ್ ಬರಲಿಲ್ಲ. ಸೊ ನಾನು ಒಂದು ಮೂರು ಡೇಟ್ಗೆ ನಾನು ಆಬ್ಸೆಂಟ್ ಆದೆ ನನಗೇನೋ ಕಲ್ಸೋಕ್ಕೆ. ಒಂದೇ ನಾನೊಬ್ಬನ ವಿಟ್ನೆಸ್ಗೆನೆ ಸುಮಾರು ಒಂದು ಹನ್ನೆರಡು ಹದಿಮೂರು ಡೇಟ್ ಆಗಿದೆ. ಮತ್ತು ಯಾವಾಗ ಮಾಡ್ತಾರೆ? ಹನ್ನೆರಡು ವರ್ಷ ಆಗಿದೆ ಅದು.
ಹೌದು, ಈ ಧರ್ಮಸ್ಥಳ ಸೌಜನ್ಯ ಕೇಸ್ ಎರಡ್ ಸಾವಿರದ ಹನ್ನೆರಡು ಮೊನ್ನೆ ತೀರ್ಪು
ಎವಿಡೆನ್ಸ್ ಆಗಿದೆ. ಇಲ್ಲಿ ಏನಂತ ಬಂತು? ಅಕ್ವಿಟೆಡ್ ಅಂತ ಬಂತು, ಮುಗೀತು. ಈಗ ನಿಜವಾದ ಆರೋಪಿ ಅಂತ ಹುಡುಕಿ ಅಂತ ಏನಾದರೂ ಕೋರ್ಟ್ ಆರ್ಡರ್ ಮಾಡುತ್ತಾ? ಯಾವ ಕೇಸಲ್ಲೂ ಮಾಡಲ್ಲ. ಇವು ಸಾಕ್ಷಿಗಳ ನಿಮ್ಮ ಇದ್ರ ಪ್ರಕಾರ ಈ ಆರೋಪಿ ಮೇಲೆ ಆರೋಪ ಸಾಬೀತಾಗದ ಕಾರಣ ಇವನನ್ನ ಖುಲಾಸೆ ಮಾಡಲಾಯಿತು ಅಂತ ಅಷ್ಟೇ ಬರೀತಾರೆ ವಿನಃ ಯಾವುದೇ ಕೋರ್ಟಲ್ಲಿ ನಿಜವಾದ ಆರೋಪಿಯನ್ನು ನೀವು ಮತ್ತೆ ಪ್ರಯತ್ನ ಮಾಡಿ ಹಿಡಿದು ತನ್ನಿ ಅಂತ ಎಲ್ಲೂ ಬರೆಯಲ್ಲ.
ಮರು ತನಿಖೆ ಆಗ್ಬೇಕಂತ ಕೋರ್ಟ್ಗೆ ಹೋಗಿದ್ರು, ಮೊನ್ನೆ ಅದು ಡಿಸ್ಮಿಸ್ ಆಯ್ತು.
ಅಲ್ಲ, ಈಗ ನೀವು ಖುಲಾಸೆ ಮಾಡಬೇಕಾದ್ರೆ ಇವನು ಅಲ್ಲ ಅಂತ ಇವನ ಮೇಲೆ ಎವಿಡೆನ್ಸ್ ಪ್ರೂವ್ ಆಗಿಲ್ಲ ಅಂತಾನೆ ನೀವು ಹೇಳೋದೇ ಆದ್ಮೇಲೆ ಇದಕ್ಕೆ ಎವಿಡೆನ್ಸ್ ಇನ್ನಾದ್ರೂ ಕಲೆಕ್ಟ್ ಮಾಡ್ಕೊಂಡು ತಗೊಂಬರ್ರಿ ಅಂತನಾದ್ರೂ ಆರ್ಡರ್ ಮಾಡಬೇಕು. ಇಲ್ಲ ಇವನಲ್ಲ ಅಂತ ಪ್ರೂವ್ ಆಗಿದೆ ಅಂತ ಆದ್ರೆ ಇನ್ಯಾರು ನಿಜವಾದ ಆರೋಪಿನ ಪತ್ತೆ ಮಾಡಿ ಅಂತ ಆರ್ಡರ್ ಮಾಡ್ಬೇಕಲ್ಲ. ಆ ಥರ ಆದೇಶ ನಮ್ಮ ಕೋರ್ಟ್ ದೇಶದಲ್ಲಿ ಎಲ್ಲೂ ಆಗಿಲ್ಲ ಆಗಿಲ್ಲ. ಹಾಗಾಗಿ ಸೋತವನು ಅದು ಗೆದ್ದವನು ಸೋತ, ಸೋತವನು ಸತ್ತ ಅಂತಾರಲ್ಲ ನಮ್ಮಲ್ಲಿ ನ್ಯಾಯ ಸ್ಥಿತಿಗೆ ನಮ್ಮವ್ರು ಹೇಳೋದು ಹಳ್ಳಿಗಳ ಕಡೆ. ಆಮೇಲೆ justice denied delayed justice denied ಅಂತ ಅದು ನ್ಯಾಯ ವ್ಯವಸ್ಥೆ ಎಷ್ಟು ಲೋ ಸ್ಲೋ ಆಗುತ್ತೋ ನ್ಯಾಯನೂ ಅಷ್ಟೇ ಸ್ಲೋ ಆಗ್ತಾ ಹೋಗುತ್ತೆ.
ಹೌದು ಸರ್, ಈಗ ಬೇಲ್ ವಿಚಾರಕ್ಕೆ ಬರೋದಾದ್ರೆ ಟೈಮ್ ತಗೊಳುತ್ತಾ ಹೇಗೆ?
ಬೇಲ್ ಮ್ಯಾಟ್ರಲ್ಲಿ ನೋಡಿ ಮೂರು ವಿಚಾರ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸಿವಿಯಾರಿಟಿ ಆಫ್ the offence, ಅಂದರೆ ಮರ್ಡರ್ ಆಗುತ್ತೆ ಕೆಲವು ಟೈಮು. ಆದರೆ ವಿಶೇಷ ಮರ್ಡರ್ ಅಂತ ಹೇಳ್ತೀವಿ. ವಿಶೇಷವಾಗಿ ಅಂತಂದರೆ ಅವ್ರನ್ನ ಕ್ರೂರವಾಗಿ ಸಾಯಿಸೋದು. ಯಾರೋ ಸ್ಟ್ಯಾಬ್ ಮಾಡ್ದ ಅಥವಾ ರಿವಾಲ್ವರ್ ಶೂಟ್ ಮಾಡ್ದ ಒಂದು ಸತೋದ, ಅದು ಮಾಮೂಲಿ ಥರ ಆಗುತ್ತೆ. ನೀವು ಅವನ್ನ ಒಂಚಿಂಚು ಗಾಯ ಮಾಡಿ ಅವನ ಪಾರ್ಟ್ಸ್ ಎಲ್ಲ ಕುಯ್ದಾಕಿ ಅವನಿಗೆ ಎಲ್ಲೆಲ್ಲಿ ಅಂತೆಲ್ಲ ಚುಚ್ಚಿ ಅದು ಏನಾಗುತ್ತೆ, ಕ್ರೂರತ್ವ ಕಾಣುತ್ತೆ.
ವಿಶೇಷವಾದ ಪ್ರಕರಣ ಆಗುತ್ತಂತವೆಲ್ಲ. ರೇಪ್ ಮಾಡಿ ಅವಳು ಮೈ ಎಲ್ಲ ಕುಯ್ದು ಸುಟ್ಟು ಅವಳ ಅಂಗಾಂಗಗಳಿಗೆಲ್ಲ ಏನೇನು ಗೊತ್ತಲ್ಲ ನಿಮಗೆ, ಪ್ರೈವೇಟ್ ಪಾರ್ಟ್ಸ್ಗೆಲ್ಲ ಏನೇನೋ ಮಾಡಿ, ಅದು ಕ್ರೂರತ್ವ, ಅದು ವಿಶೇಷ ಪ್ರಕರಣ. ನಿಮಗೆ ಡೆಲ್ಲಿ ಪ್ರಕರಣ ವಿಶೇಷ ಅಂತ ತಾಣ, ಆ ಥರ ಕೇಸ್ ಆದರೆ ವಿಶೇಷ ಆಗುತ್ತೆ. ಮಾಮೂಲಿಯಾಗಿ ಚಾಕು ಹಾಕ್ದ ಸತ್ತೋಗ್ಬಿಟ್ಟ, ಅಲ್ಲಿಗೆ ಅಷ್ಟೇ ಇರುತ್ತೆ. ಶೂಟ್ ಮಾಡ್ದ ಸತ್ತೋಗ್ಬಿಟ್ಟ, ಅದು ಪಾಯ್ಸನ್ ಇಕ್ಕದ ಸತ್ತೋಗ್ಬಿಟ್ಟ, ಇದು ವಿಶೇಷ ಪ್ರಕರಣಗಳಾಗಲ್ಲ, ಇದು ಮಾಮೂಲಿ ಕೊಲೆ ಅದು.
ಹೌದು.
ಈ ಥರ ಕ್ರೂರತ್ವಗಳು ಏನೋ ಮಾಡಿರ್ತಾರಲ್ಲ, ಇದೆಲ್ಲ ವಿಶೇಷ ಪ್ರಕರಣ ಆಗುತ್ತೆ ಇಂಥವು.
ಈ ಕೇಸು
ಇದರಲ್ಲಿ ಏನಾಗಿದೆ, ಮೋಟಿವ್ ಫಸ್ಟ್ ಪ್ರೂವ್ ಆಗಲೇಬೇಕು ಒಂದು ಮೇಜರ್. ಯಾಕೆ ಅವನು ಅಷ್ಟೊಂದು ಕಠಿಣವಾಗಿ ಅವನ ವಿರುದ್ಧ ಮಾಡ್ದ, ಏನಂತ ಇತ್ತು ಅವನ ಮೇಲೆ ಕೋಪ, ಅದು ಪ್ರೂವ್ ಫಸ್ಟ್ ಆಗಬೇಕು.
ಸಿಟ್ಟಿತ್ತು.
ಅದಾಗಬೇಕು ಅಂದರೆ ಇವನಿಗೂ ಅವಳಿಗೂ ಏನರ್ಥ ಸಂಬಂಧ, ಗಾಢವಾದ ಸಂಬಂಧ ಏನದು, ಯಾಕೆ ಅವಳ ಬಗ್ಗೆ ಅಷ್ಟೊಂದು ಕಾಳಜಿ ತಗೊಂಡ ಅನ್ನೋದು ಪ್ರೂವ್ ಮಾಡೋಕ್ಕೆ ಮಾಡಬೇಕು.
ಏನು
ನಾವು ಸಾಕ್ಷಿ ಕಲೆಕ್ಟ್ ಮಾಡಿದ್ರು ಕೋರ್ಟಲ್ಲಿ ಪ್ರೂವ್ ಮಾಡಿಸೋದು ನಮ್ಮದೇ ಕೆಲಸ. ಸಾಕ್ಷಿಗಳು ಕರ್ಕೊಂಡೋಗಿ ಮ್ಯಾ ಅವರು ಪಿ ಪಿ ತಬ್ಬಿಟ್ಟು ಹಿಂಗೆ ಹೇಳ್ಬೇಕು, ಹಿಂಗೆ ಅಲ್ಲಿ ಹೇಳಿದ್ದಲ್ಲ ಅವತ್ತು ಹಂಗೆ ಹೇಳ್ಬೇಕು ಅಂತ ಒತ್ತು ಕೊಟ್ಟು ಹೇಳ್ಸೋದು ಮಾಡೋದು ಇದೆಲ್ಲ ಆಗಬೇಕು. ಅದು ಮಾಡೋದಕ್ಕೆ ಆ ಆಫೀಸರು ಇಂಟ್ರೆಸ್ಟ್ ಆಗಿರ್ಬೇಕು. ಮಾಡಿದ್ರೆ ಆಯಿತು. ಇವ್ರು ಹೋದ್ಮೇಲೆ ಇಲ್ಲಿಂದ ಚೇಂಜ್ ಆಗ್ತಾರೆ. ಈ ಟ್ರಯಲಿಗೆ ಬರೋ ಅಷ್ಟೊತ್ತಿಗೆ ಇವ್ರು ಯಾರು ಇರಲ್ಲ. I S C P ಹೊಸಬ್ರು, ಡಿ ಸಿ ಪಿ ಹೊಸಬ್ರು, ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಎಲ್ಲ ಹೊಸಬ್ರು. ಅವರು ಯಾವ ಹೆಡ್ ಕಾನ್ಸ್ಟೇಬಲ್ ದಫೇದಾರ್ಗೆ ಹೇಳ್ತಾರೆ, ಹೇಗೆ ಹೋಗಿ ನೋಡೆ ಅಂತ. ಅವನು ಹೊಸಬ ಆದ್ರೆ ಕೋರ್ಟ್ಗೆ ಅವನು ಇನ್ನೇನು ಇಂಟ್ರೆಸ್ಟ್ ಕೊಡ್ತಾನೆ ಅಲ್ಲಿ, ಕೇಸ್ ಸಮಸ್ಯೆ ಆಗುತ್ತೆ.
ಹೌದು, ಬೇಲ್ ಎಷ್ಟು ಟೈಮ್ ತಗೊಳ್ಬೋದು ಈ ವಿಶೇಷ ಪ್ರಕರಣ?
ಬೇಲ್ ಮ್ಯಾಟ್ರಿಗೆ ಹೇಳ್ತಾ ಇದ್ದೆ, ಅದರಲ್ಲಿ ವಿಶೇಷ ಪ್ರಕರಣ ಅಂತ ಆಗೋದ್ರಿಂದ ಒಂದರಿಂದನೂ ಬೇಲ್ ಕೊಡೋದಿಲ್ಲ ಇಮ್ಮಿಡಿಯೇಟಾಗಿ. ಎರಡನೇದು, ಆರೋಪಿಗೆ ವಿಳಾಸಗಳು ಸರಿಯಾಗಿಲ್ದಿದ್ರೆ, ಅಲೆಮಾರಿ ಥರ, ನೀವು ಇವತ್ತು ಕಾರ್ಡ್ ಕ್ರಿಮಿನಲ್ಸ್ ಇವತ್ತು ಇಲ್ಲಿರ್ತಾನೆ, ನಾಳೆ ಅಲ್ಲಿರ್ತಾನೆ, ಇನ್ನೆಲ್ಲಿರ್ತಾನೆ, ಇವನ ಅಡ್ರೆಸ್ ಸಿಗೋದಿಲ್ಲ. ಅಂಥವ್ರಿಗೆ ಬೇಲ್ ಕೊಟ್ಟರೆ ನಾಳೆ ಬರ್ತೆ ಬರ್ತಾನ ಇಲ್ವಾ ಅಂತ ಒಂದು. ಮೂರನೇದು ಸೋಷಿಯಲ್ ಇಂಪ್ಯಾಕ್ಟ್. ಈ ಈಗ ಒಂದು ಆಚೆ ಬಿಟ್ಟರೆ ಏನಾಗುತ್ತೆ, ಸಮಾಜಕ್ಕೆ ಒಳ್ಳೆ ಮೆಸೇಜ್ ಹೋಗುತ್ತಾ ಕೆಟ್ಟ ಮೆಸೇಜ್ ಹೋಗುತ್ತಾ ಅನ್ನೋದು ಒಂದು. ನಾಲ್ಕನೇದು ಏನು ಇಂಪಾರ್ಟೆಂಟ್ ಅಂತಂದರೆ, ಇವನು ಆಚೆ ಹೋದವನು ಮುಜ್ ಗೌರವಾಗಿರ್ತಾನ ಕೇಸ್ ಮುಗಿಯೋವರೆಗೂ, ಸಾಕ್ಷಿಗಳಿಗೆ ಎದುರಿಸೋದು, ಸಾಕ್ಷ್ಯ ನಾಶ ಮಾಡೋದು, ಆ ಥರದ ಪ್ರಭಾವಿನ ಇವನು ಅನ್ನೋದಿದ್ರೂ ಕೊಡಲ್ಲ, ಕೊಡೋದಿಲ್ಲ ಕೋರ್ಟ್.
ಓಕೆ, ಅಂದ್ರೆ ಈಗ ದರ್ಶನ್ ವಿಚಾರದಲ್ಲಿ ನೀವು ಹೇಳ್ದ ಹಾಗೆ ಒಂದು ದರ್ಶನ್ ತಪ್ಸ್ಕೊಳಕಂತೂ ಚಾನ್ಸ್ ಇಲ್ಲ, ದೊಡ್ಡ ನಟ, ಎಲ್ರಿಗೂ ಗೊತ್ತಿರೋ ನಟ. ಆದ್ರೆ ದರ್ಶನ್ ದರ್ಶನ್ ಪ್ರಭಾವಿ, ತುಂಬಾ ಇನ್ಫ್ಲುಯೆನ್ಸ್ ಇರುವಂತ ವ್ಯಕ್ತಿ, ಜೊತೆಗೆ ಅತಿ ಕ್ರೂರವಾಗಿ ಕೊಲೆ ಮಾಡಿದ್ರ ಎಲ್ರಿಗೂ ಗೊತ್ತಿರುವಂತ ಸಂಗತಿ.
ಅಡ್ರೆಸ್
ಅಂದ್ರೆ ಬೇಲ್ ಸಿಗೋಕೆ ನಮ್ಮ ಪ್ರಕಾರ ಸ್ವಲ್ಪ ಟೈಮ್ ತಗೊಳುತ್ತೆ.
ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಸದ್ಯಕ್ಕಂತೂ ತಕ್ಷಣ ಬೇಲ್ ಸಿಗುತ್ತೆ.
ನನ್ಗೆ ಗೊತ್ತಿರಂಗೆ ನಮ್ಮ ಹೈಕೋರ್ಟು ಒಪ್ಪೋದಿಲ್ಲ ಅನ್ಸುತ್ತೆ.
ಇದು ಮುಂದೆ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೇಕಾಗುತ್ತೆ, ನಾನು ಹೈಕೋರ್ಟ್ವರೆಗೂ ಸಿಗೋದು ಡೌಟ್ ನಾನು.
ಓಕೆ, ನಾನು ಫೈನಲ್ ಸ್ಟೇಜ್ ಬರ್ತೀನಿ ಸರ್. ನಿಮ್ಮ ಜೀವನಾನುಭವದಲ್ಲಿ ಸುದೀರ್ಘವಾದಂಥ ಸಂದರ್ಭದಲ್ಲಿ ನೀವು ಅಧಿಕಾರಿಗಳ ಕೆಲಸ ಮಾಡಿದ್ದೀರಿ, ಸಾಕಷ್ಟು ಕೇಸ್ಗಳನ್ನು ನೋಡಿದ್ದೀರಿ, ಎಂತೆಂಥ ನಟೋರಿಯಸ್ಗಳೆಲ್ಲವೂ ಕೂಡ ನೋಡಿದ್ದೀರಿ. ಈ ದರ್ಶನ್ ಪ್ರಕರಣ ನೋಡಿದಾಗ ಒಟ್ಟಾರೆ ಏನ್ ಅನಿಸ್ತು ನಿಮಗೆ? ಜೊತೆಗೆ ಸಮಾಜಕ್ಕೆ ಏನ್ ಸಂದೇಶ ಹೇಳ್ತೀರಿ?
ಇಲ್ಲ, ಇದು ಇದು ಇವತ್ತಿನ ಪ್ರಶ್ನೆಗೆ ಇದು ಕಾ ಒಂದು ವಿಚಾರ ಕಾಣಿಸುತ್ತದೆ. ಬೇರೆ ಬೇರೆ ಹಗರಣಗಳು ಆಗಿದ್ದಾವೆ. ನಾವೀಗ ಸುನಿಲ್ ದತ್ತದ್ದು ಅಲ್ಲಿ ಟೆರರಿಸ್ಟು ಆಕ್ಟಿವಿಟಿಲಿ ದೇಶದ್ರೋಹದಂಥ ಇದು ಇದು ಒಂಥರ ಅದು ದೇಶದ್ರೋಹ, ಅದು ಸಾರಿ ಸಂಜಯ್ ದೇಶ ದೇಶದ್ರೋಹ ಅದು, ಅದಕ್ಕಿಂತ ದೊಡ್ಡ ಅಪರಾಧ ಯಾವುದೂ ಇಲ್ಲ.
ಸಂಜಯ್ ದತ್. ಯಾವುದು?
ಅಂಥದ್ದೆಲ್ಲ ನಡೆದಿರೋರು ಬದಲಾವಣೆಯಾಗಿ ಮತ್ತೆ ಬದುಕನ್ನು ಕಟ್ಕೊಂಡು ಹೋಗಿರೋದೆಲ್ಲ ನೋಡಿದಾಗ, ಈಗ ಸಲ್ಮಾನ್ ಖಾನ್ ಮೇಲೆ ಎಷ್ಟೊಂದು ಪ್ರಕರಣಗಳಾದವು, ಮತ್ತೆ ಅವನು ಈಚೆಗೆ ಬಂದ, ಏನೇನೋ ಆಯಿತು. ಇದು ಪ್ರಪಂಚದಲ್ಲಿ ನಡೆದಿದ್ದಾವೆ, ಇಂಥವೆಲ್ಲ ನಡೆದಿದ್ದಾವೆ. ಹಾಗಾಗಿ ಜನದ ನೆನಪು ಬೇರೆ ಕಡಿಮೆ. ಸಂಜೆವಾಣಿ ಓದ್ದವನಿಗೆ ಬೆಳಗ್ಗೆ ಪ್ರಜಾವಾಣಿ ಬಂದ ತಕ್ಷಣ ಸಂಜೆವಾಣಿ ಮರ್ತು ಬಿಡ್ತಾರೆ, ಮತ್ತೆ ತಿರ್ಗಾ ಸಂಜೆವಾಣಿ ಬಂದಾಗ ಬೆಳಗ್ಗೆ ಪ್ರಜಾವಾಣಿ ಮರ್ತು ಬಿಡ್ತಾರೆ.
Short memory.
ಶಾರ್ಟ್ ಮೆಮೊರಿ ಇರೋದ್ರಿಂದ ಇವೆಲ್ಲ ಅಂತ ವಿಶೇಷ ಆಗಿ ಇರೋದಿಲ್ಲ. ಮತ್ತೆ ಮಾಡಲ್ಲಾಗಿ ಏನು ತಗೊಂಡಿದ್ದಾರಲ್ಲ ಅವ್ರುಗಳ್ಗೆ ಎಲ್ಲರಿಗೂ ಏನಂದ್ರೆ ಅವ್ರು ಬೇರೆ ಎಲ್ಲ ಒಳ್ಳೇದನ್ನ ಕಟ್ಕೊಳ್ಳಿ ಅವ್ರ ಬಗ್ಗೆ, ಅವ್ರ ಕೆಟ್ಟಗಳನ್ನ ಮಾತ್ರ ಕಟ್ಕೋಬೇಡಿ. ಅವ್ರು ಒಳ್ಳೇದೆಲ್ಲ ಕಟ್ಕೊಳ್ಳಿ, ಅವ್ರು ಕಷ್ಟಪಟ್ಟು ಬೆಳೆದಿದ್ದು, ಮಾಡಿದ್ದು, ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದು ಎಲ್ಲದನ್ನು ಕಟ್ಕೊಳ್ಳಿ. ಅವ್ರು ಏನು ಕೆಟ್ಟದ್ದು ಮಾಡಿದ್ದಾರೆ ಅದನ್ನ ಕಟ್ಕೊಳಕ್ ಹೋಗ್ಬೇಡಿ, ಅದನ್ನ ವಾದಿಸಕ್ ಹೋಗ್ಬೇಡಿ. ಅದು ಏನೋ ಆಗೋಗ್ಬಿಟ್ಟೈತೆ ಅದು ಬಿಟ್ಟು ಬಿಡಿ, ಅದೆಲ್ಲ ಮಾಡ ಸಮರ್ಥನೆ ಅವಶ್ಯಕತೆ ಇಲ್ಲ.
ಸಮರ್ಥನೆ ಬೇಡ.
ನ್ಯಾಯಾಲಯಕ್ಕೆ ಹೋಗೈತೆ, ನ್ಯಾಯಾಲಯ ತೀರ್ಮಾನ ಮಾಡಲಿ, ಅಲ್ಲಿ ಏನಾಗುತ್ತೋ ಅದು ಆಗಲಿ. ಆಮೇಲೆ ಮಾರಲ್ ವ್ಯಾಲ್ಯೂ ಅನ್ನೋದು ಇದಕ್ಕಿರುತ್ತೆ. ಸಾಯಿಸಿರೋನ್ಗೆ ಸತ್ತಿರೋರ್ಗೆ ಇಬ್ಬರಿಗೂ ಗೊತ್ತು ಏನಾಯ್ತು ಅಂತ, ಅವ್ಯಾರೂ ನೋಡಿಲ್ದಲ್ಲೇ ಇರ್ಬೋದು. ಹಂಗಾಗಿ ಸ್ವಂತವಾಗಿ ಆತ್ಮಕ್ಕೆ ದ್ರೋಹ ಮಾಡ್ಕೊಂಡಂಗೆ ಬದುಕೋಕ್ಕೆ ಅವರೂ ಕಲ್ತ್ಕೋಬೇಕಾಗತ್ತೆ. ಯಾರು ಅದಕ್ಕೆ ಒಳಗಾಗಿದ್ದಾರೆ ಆ ಬದಲಾವಣೆ ಕಂಡಾಗ ನಾಳೆ ಎಲ್ಲದೂ ಒಳ್ಳೇದಾಗುತ್ತೆ.
Thank you, thank you so much sir. Okay, ಇಲ್ಲಿವರೆಗೆ ನಿವೃತ್ತ ಪೊಲೀಸ್ ಅಧಿಕಾರಿ lokeshwara ಅವರಿದ್ರು, ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ರು. ಇವರನ್ನೇ ಮಾತಾಡ್ಸೋದಕ್ಕೆ ಕಾರಣ ಅಂದ್ರೆ, ಒಂದು ಎರಡ್ ಸಾವಿರದ ಹನ್ನೊಂದರಲ್ಲಿ ಅವತ್ತು ದರ್ಶನ್ ಪ್ರಕರಣ ಕಾಂಪ್ರೂ ಆಯ್ತು, ದರ್ಶನ್ ಹೊರಗಡೆ ಬಂದ್ರು, ಆನಂತರ ಮರುಜನ್ಮ ಸಿಕ್ತು ಅನ್ನೋದಕ್ಕೆ ಒಂದು ಕಾರಣ ಇವರು ಕೂಡ ಹೌದು. ಜೊತೆಗೆ ಇವರು ಸುದೀರ್ಘ ಅವಧಿಯ ಸರ್ವಿಸು, ಸಾಕಷ್ಟು ಜನರನ್ನು ಕಂಡಿದ್ದಾರೆ, ಸಾಕಷ್ಟು ಕೇಸ್ಗಳನ್ನು ನೋಡಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಮಾತಾಡಿಸ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.